ನಾನು ನೈಸ್ ಅಕಾಡೆಮಿಯಲ್ಲಿ ತಲಾಟಿ ಅಥವಾ ಗ್ರಾಮ ಆಡಳಿತಾಧಿಕಾರಿ ಕೋರ್ಸ್ ಹೇಗೆ ಅನ್ನೋದನ್ನ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಮೊದಲು ನೀವು ಮಾಡಬೇಕಾಗಿರೋದು ಏನಪ್ಪ, ನಮ್ಮ ಹಾವೇರಿ ಆ್ಯಪನ್ನು ಪ್ಲೇಸ್ಟೋರಲ್ಲಿ ಸರ್ಚ್ ಮಾಡಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಂತರ ರಿಜಿಸ್ಟರ್ ಮಾಡ್ಕೊಳ್ರಿ, ಯೂಸರ್ ನೇಮು ಪಾಸ್ವರ್ಡನ್ನು. ನಂತರ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ಇದರ ಒಂದು ಪೇಜು. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು ಕೋರ್ಸಸ್ ಅಂತಿದೆ. ಕೋರ್ಸಸ್ ಮೇಲೆ ಕ್ಲಿಕ್ ಮಾಡಿದಾಗ ಯಾವ್ಯಾವ ಕೋರ್ಸ್ ಇದಾವೆ ಅಂತ. ಇಲ್ಲಿ ಮೂರನೇ ಬಟನ್ ಏನಿದೆಯಲ್ಲ, ತಲಾಟಿ ಅಂತಿದೆ, ಗ್ರಾಮ ಆಡಳಿತ ಆಡಳಿತಾಧಿಕಾರಿ, ಗ್ರಾಮ ಲೆಕ್ಕಾಧಿಕಾರಿ ಕೋರ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಡೀಟೇಲ್ ಸಿಗುತ್ತೆ, ಕೋರ್ಸಲ್ಲಿ ಯಾವ್ಯಾವ ವಿಷಯ ನಿಮಗೆ ಸಿಗುತ್ತೆ. ಹೌದಾ? ರೈಟ್. ನಂತರ ಬೈ now ಅಂತ ಹೇಳಬೇಕು. ಬೈ now ಅಂತ ಹೇಳಿದಾಗ ಕೋರ್ಸನ್ನು ನೀವು ಪರ್ಚೇಸ್ ಮಾಡುವಂಥ ರೀತಿಯನ್ನು ಇಲ್ಲಿ ಪೇ now ಅಂತ, ಪೇ now ಅಂತ ಹೇಳಿದಾಗ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಆಪ್ಷನ್ ಕೊಡುತ್ತೆ, P I PhonePe, P I Google Pay, card payment, net banking, wallet, E M I ಅಂತ ಆಪ್ಷನ್ಸ್. ನಂತರ ಇದರಲ್ಲಿ ಯಾವ್ದಾದ್ರು ಒಂದನ್ನು ಚೂಸ್ ಪೇಮೆಂಟನ್ನು ಮಾಡಬೇಕಾಗುತ್ತೆ. U P I PhonePe choose ಮಾಡ್ಬೋದು, ಪೇ ಅಂತ ಬರುತ್ತೆ. ಕಾರ್ಡನ್ನು ಚೂಸ್ ಮಾಡ್ಬೋದು, ಕಾರ್ಡಿಂದ ಪೇ, ವ್ಯಾಲೆಟನ್ನು ಚೂಸ್ ಮಾಡ್ಬೋದು, ವ್ಯಾಲೆಟನ್ನು pay, bank account, E M I option ಕೂಡ ಇದೆ, ಇ ಎಂ I ತಗೊಳ್ಬೋದು. ರೈಟ್. ಹೀಗೆ ಯಾವುದಾದ್ರೂ ಒಂದು ಮೋಡನ್ನು ಬಳಸಿ ಮಾಡಬೇಕಾಗ್ತದೆ. ಪೇಮೆಂಟ್ ಪ್ರೊಸೀಡ್ ಅಂತ ಮೇ ಪೇ now ಅಂತ ಬಂದಾಗ ಇದರ ಒಂದು ಬಟನ್ ಬರುತ್ತೆ. ಓಕೆ, ಸೊ ಫೋನ್ಪೇಗೆ ಹಾಕ್ಸ್ಕೊಂಡು ಅಲ್ಲಿ ಮಾಡ್ತೀರಿ. ಅದನ್ನು ಮಾಡಿದ ಮೇಲೆ ರೈಟ್ ನಿಮಗೆ ಇದು ಎಷ್ಟು ಡಿಸ್ಪ್ಲೇ ಆಗುತ್ತೆ. ಓಕೆ, ಏನಾದ್ರಿ ಅಂತ. ನಂತರ ನೀವು ಇಲ್ಲಿ ಏನಪ್ಪಾ ಅಂತಂದ್ರೆ ಮೈ ಕೋರ್ಸಸ್ ಅಂತ ಬಟನ್ ಇದೆ. ಮೈ ಕೋರ್ಸ್ ಕೆಳಗಡೆ ಹೋಮ್ ವಾಟ್ಸ್ ಮೈ ಕೋರ್ಸ್ ಅಂತ ಇದೆಯಲ್ಲ, ಮೈ ಕೋರ್ಸ್ ಮೇಲೆ ಈ ತರ ಯಾವ ಕೋರ್ಸ್ ನಿಮಗೆ ಆಗಿದೆಯಲ್ಲ ಫ್ರೀ ಕ್ಲಾಸ್ ಡಿಫಾಲ್ಟ್ ಆಗಿ ಆಕ್ಸೆಸ್ ಆಗುತ್ತೆ. ನೀವು ಕೋರ್ಸ್ ಯಾವ ಕೋರ್ಸ್ ಅಂತ ಆರ್ ಟಿ ಕೋರ್ಸ್ ಅದು ಇಲ್ಲಿ ನಿಮಗೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಒಂದು ಕೋರ್ಸ್ನಲ್ಲಿ ಟಾಪಿಕ್ಸ್ಗಳಿದೆ ಅವು ಕೂಡ ಡಿಸ್ಪ್ಲೇ ಆಗುತ್ತೆ. ಸೊ ಈ ರೀತಿ ನೀವು ಕ್ಲಾಸನ್ನು ಜಾಯ್ನ್ ಆಗ್ಬೋದು. Right, thank you very much. Thank you, bye.